ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾರಾದ್ರೂ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ರೆ ಸೊ ಅವಾಗ ನೀವು ಹೇಗೆ ಬಿಹೇವ್ ಮಾಡ್ಬೇಕು, ಹೇಗಿರ್ಬೇಕಾಗತ್ತೆ. ಈ ಕೆಲವು ವ್ಯಕ್ತಿಗಳು ತುಂಬಾ ನಿರ್ಲಕ್ಷ್ಯ ಮಾಡ್ತಿರ್ತಾರೆ, ಅವ್ರಿಗೆ ಬೇಕಾದಾಗ ಮಾತ್ರ ಬಳಸ್ಕೊತಿರ್ತಾರೆ, ಮಿಕ್ಕಿರೋ ಟೈಮಲ್ಲಿ ಆಲ್ಮೋಸ್ಟ್ ಏನ್ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ. ಅವಾಗ ನಿಮ್ಗೆ ಅವ್ರ ಬಗ್ಗೆ ಹೇಗ್ ಬಿಹೇವ್ ಮಾಡ್ಬೇಕು, ಅವ್ರೊಟ್ಟಿಗೆ ಹೇಗಿರ್ಬೇಕು, ಇದೇನು ಕೂಡ ಗೊತ್ತಾಗ್ತಿರಲ್ಲ. ಸೊ ಹೇಗಿರ್ಬೇಕು ಅಂತ ಇಲ್ಲಿ ನಿಮ್ಗೆ ಲೈಕ್ 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ನಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಪಾಯಿಂಟ್ಸ್ ಗಳು ಕೇಳಿ ಅಥವಾ ನೋಡಿದ ಮೇಲೆ ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಯಾರಾದ್ರೂ ನಿಮ್ಮನ್ನ ಅತಿಯಾಗಿ ನಿರ್ಲಕ್ಷ್ಯ ಮಾಡ್ತಿರ್ಬೇಕಾದ್ರೆ ಅಗೇನ್ ಅವರಿಂದ ಹಿಂಬಾಲ್ಸಕ್ ಹೋಗ್ಬೇಡಿ. ಸೊ ಏನಾಗತ್ತೆ, ನಾವೇನ್ ಮಾಡ್ತೀವಿ, ಅವ್ರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೂ ಕೂಡ ಅಗೇನ್ ಅವ್ರನ್ನ ಫಾಲೋ ಮಾಡ್ತೀವಿ, ಅವರಿಂದ ಹೋಗ್ತೀವಿ, ಅವ್ರನ್ನ ಮತ್ತೆ ಮಾತಾಡ್ಸಕ್ ಪ್ರಯತ್ನ ಪಡ್ತೀವಿ, ಮತ್ತೆ ಕಾಲ್ ಮಾಡ್ತೀವಿ, ಮತ್ತೆ ಮೆಸೇಜ್ ಮಾಡ್ತೀವಿ. ತಪ್ಪಾಗತ್ತೆ ನನ್ನ ಪ್ರಕಾರ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಅನ್ಸ್ಬೇಕು ಅದು, ಇವ್ರಿಗೆ ಮಾತಾಡ್ಬೇಕು, ಇವ್ರೊಟ್ಟಿಗೆ ಕನೆಕ್ಟಿವಿಟಿ ತಗೋಬೇಕು ಅಂತ. ಅವರೇ ಮಾಡ್ತಿಲ್ಲ ಅಂತಂದಾಗ ಡೆಫಿನೆಟ್ಲಿ ನನ್ನ ಪ್ರಕಾರ ವೇಸ್ಟ್, ಇದು ಮಾಡ್ಕೂಡ್ದು ಹಂಗೆ. ಓಕೆ, ಸೊ ನಿರ್ಲಕ್ಷ್ಯ ಮಾಡ್ತಿರ್ಬೇಕಾದ್ರೆ ಹಿಂಬಾಲ್ಸ ಹೋದ್ರೆ ಮತ್ತೆ ಈಗ ಏನ್ ಪರಿಸ್ಥಿತಿ ಇದೆ ಇನ್ನೂ ಕೆಟ್ಟದಾಗತ್ತೆ ಪರಿಸ್ಥಿತಿ. ಅಂಡ್ ಆ ಪರಿಸ್ಥಿತಿ ಕೆಟ್ಟದಾಗೋದ್ರ ಜೊತೆಗೆ ನಿಮ್ಮ ವ್ಯಾಲ್ಯೂಸ್ ತುಂಬಾ ಡೌನ್ ಆಗ್ತಾ ಹೋಗುತ್ತೆ. ಇದು ಆಕ್ಚುಲಿ ಲೈಕ್ ಏನಂತ ಹೇಳಿದ್ರೆ ನೋಡಿ, ಕಾಲು ಮೆಸೇಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಸಪೋಸ್ ಮಾಡಕ್ ಹೋದ್ರೆ ಅವ್ರು ಗತಿ ಇಲ್ಲ ಅನ್ನೋದು ಅನ್ಕೊಳಕ್ ಹೋಗ್ತಾರೆ. ಸೊ ಗತಿ ಇಲ್ಲ ಅನ್ಕೊಳಕ್ಕೂ ಶುರು ಮಾಡ್ತಾರೆ. ಸೊ ಇದು ಕೂಡ ನಡೆಯುವಂತ ಸಾಧ್ಯತೆಗಳು ಇರುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ನೋಡೋಣ ಏನಾಗ್ಬೋದು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಸ್ವಂತ ಕೆಲಸಕ್ಕೆ ಗಮನ ಕೊಡ್ಬೇಕಾಗತ್ತೆ. ಯಾರಾದ್ರೂ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಿರ್ಬೇಕಾದ್ರೆ ನಿಮ್ಮ ಕೆಲಸ ಏನಿದೆ, ಲೈಕ್ ನಿಮ್ಮ ಕೆಲಸ ಅಂದ್ರೆ ಎಕ್ಸಾಂಪಲ್ ಜೀವನ, ಗುರಿ, ಹವ್ಯಾಸ, ಸೊ ಇದ್ರ ಕಡೆ ನೀವು ಎಷ್ಟು ಫೋಕಸ್ ಮಾಡ್ತೀರಿ, ಯಾರಾದ್ರೂ ನಿರ್ಲಕ್ಷ್ಯ ಮಾಡಿದಾಗ ಅದೇ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಕಾನ್ಫಿಡೆನ್ಸ್ ತುಂಬಾ ಬೆಳೀತಾ ಬೆಳೀತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಕಾನ್ಫಿಡೆನ್ಸೇ ಇಲ್ಲ ಲೈಫ್ ಅಲ್ಲಿ ಅಂತ ಹೇಳಿದ್ರೆ, I think ನನ್ನ ಪ್ರಕಾರ 101% ಅವನು ಲೈಕ್ ಏನಂತ ಹೇಳಿದ್ರೆ ಜೀವನದಲ್ಲಿ ಲೈಕ್ ಫೇಲ್ಯೂರ್ ಆಗ್ಬಿಡ್ತಾನೆ. Confidence is the key for everything ಅಂತ ಹೇಳ್ತೀವಿ ನಾವು. ಆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಏನೂ ಮಾಡಕ್ಕಾಗಲ್ಲ ಸ್ನೇಹಿತರ ಲೈಫ್ ಅಲ್ಲಿ. ನೋಡಿ, ನಿಮ್ಗೊಂದು ಕೆಲಸ, ಒಂದ್ ಗುರಿ, ಅದಕ್ಕೋಸ್ಕರ ಎವ್ರಿ ಡೇ ಒಂದು ಪ್ಲಾನ್ ಅನ್ನ ಅದಕ್ಕೋಸ್ಕರ ಮಾಡ್ತೀರಿ, ಸಮಯ ಅದಕ್ಕೋಸ್ಕರ ಮೀಸಲಿಡ್ತೀರಿ. ಆ ಸಮಯ ಅದಕ್ಕೋಸ್ಕರ ಮೀಸಲಿಟ್ಟಾಗ ಡೆಫಿನೆಟ್ಲಿ ನಿಮ್ಗೆಲ್ಲೂ ಆಚೆ ಈಚೆ ಆಚೆ ಈಚೆ ಮೈಂಡ್ ಡೈವರ್ಟ್ ಆಗಲ್ಲ ನನ್ನ ಪ್ರಕಾರ. ಅಂಡ್ ಆ ಕೆಲಸ ಸಕ್ಸಸ್ ಆಗ್ತಿದ್ದಂಗೆ ಒಂದು ಲೈಕ್ ಏನಂದ್ರೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ. ಅವಾಗ ಎಸ್ ಎಲ್ಲಾನು ಕೂಡ ಕರೆಕ್ಟ್ ಹೊರಟಿದೆ ನನ್ನ ಲೈಫ್ ಅಲ್ಲಿ ಅಂತ ಅನ್ಸಕ್ ಶುರು ಆಗುತ್ತೆ. ಅಂಡ್ ಜನಗಳು ಕೂಡ ನಿಮ್ಗೆ ಕನೆಕ್ಟ್ ಆಗುವಂತ ಸಾಧ್ಯತೆಗಳು ತುಂಬಾ ಇದೆ ಸ್ನೇಹಿತರೆ. ಸೆಕೆಂಡ್ ಟಿಪ್ಸ್ ಅಂತ ಹೇಳ್ತೀನಿ. ಅಂಡ್ ಥರ್ಡ್ ಏನು ಅಂತ ಹೇಳಿದ್ರೆ, ಗೌರವ ಇದ್ದಿದ್ದು ಕಳ್ಕೊತೀರಾ. ಯಾರಾದ್ರೂ ನಿಮಗೀಗ ಅಥವಾ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂದಾಗ ನಿಮಗೆ ತುಂಬಾ ಬೇಜಾರಾಗಿರತ್ತೆ. ಈಗೆಲ್ಲ ಒಂದ್ ಲೆವೆಲ್ ನಿಮ್ಗೆ ಗೌರವ ಕೊಡ್ತಿದ್ದಾರೆ ಅನ್ಕೊಳ್ಳೋಣ. ಸೊ ನೀವು ಅಗೇನ್ ಆ ವ್ಯಕ್ತಿಗಳ ಹಿಂದೆ ನಿಮ್ ಕೆಲಸ ಕಾರ್ಯ ಎಲ್ಲಾ ಬಿಟ್ಬಿಟ್ಟು ಹೋದ್ರೆ ಇವರೇ ಖಾಲಿ, ವೇಸ್ಟ್, ವೆಸ್ಟ್ ಫೇಲೋ ಅನ್ಕೋತಾರೆ. ನಿಮ್ಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಏನಿಲ್ಲ, ಅಗೇನ್ ಅವರಿಂದ ಫಾಲೋ ಮಾಡೋದು ಬಿಡಲ್ಲ. ಅವ್ರು ನಿಮ್ಮ ನಿರ್ಲಕ್ಷ್ಯ ಮಾಡ್ತಿದ್ರು ಕೂಡ ಸ್ಟಿಲ್ ಅದೇ ಕೆಲಸ ಮಾಡ್ತಿದ್ರ ಅಂದ್ಮೇಲೆ ಏನಾಗತ್ತೆ, ಇದ್ದಿದ್ ಇನ್ನಷ್ಟು ಗೌರವ ಅದು ಖಾಲಿ ಆಗ್ಬಿಡುತ್ತೆ. ಆ ಗೌರವನೇ ಇಲ್ಲ ಅಂದ್ಮೇಲೆ ಮನುಷ್ಯ ಬದುಕಿದ್ದು ಸತ್ತ ಹಾಗೆ. ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಆತ್ಮಗೌರವ ಇದೆ. ಆ ಆತ್ಮಗೌರವ ಇನ್ನಷ್ಟು ಬೆಳಿಬೇಕು, ಆತ್ಮಗೌರವ ಜೊತೆಗೆ ನಾವು ಬದುಕಬೇಕು, ಆತ್ಮಗೌರವ ಇನ್ನೂ ದೊಡ್ಡ ಮಟ್ಟಕ್ಕೆ ಎಲ್ಲರಿಗೂ ರೀಚ್ ಆಗ್ಬೇಕು. ಹಂಗ್ ಬದುಕ್ಬೇಕು ಅಂತ ಹೇಳಿದ್ರೆ ಯಾರ್ ನಿರ್ಲಕ್ಷ್ಯ ಮಾಡ್ತಾರೆ, ಸೊ ಅಂತ ವ್ಯಕ್ತಿಗಳಿಂದ ನಾವು ದೂರ ಇದ್ಬಿಡ್ಬೇಕು. ಅಂಡ್ ಅವರಿಗೆ ಅವ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ಕೊಡ್ದು. ನಮ್ ಕೆಲ್ಸ ನಮ್ ಕಾರ್ಯ ಅಷ್ಟೇ. ಸಪೋಸ್ ಅವರಲ್ಲಿ ಒಳ್ಳೆ ಒಪಿನಿಯನ್ ಬಂದು ನಮ್ಮ ಒಟ್ಟಿಗೆ ಮಾತಾಡಕ್ ಪ್ರಯತ್ನ ಪಟ್ರೆ ಅವಾಗ ಮಾತಾಡೋಣ. ಬಟ್ ನಿರ್ಲಕ್ಷ್ಯ ಮಾಡ್ಬೇಕಾದ್ರೆ 100% ಮಾತಾಡಕ್ ಹೋಗ್ಬೇಡಿ. ಸ್ನೇಹಿತರೆ, ಈ ಮೂರು ಟಿಪ್ಸು ನಿಮ್ಮನ್ನ ಯಾರಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ ನೀವು ಹೀಗ್ ಮಾಡಕ್ಕೆ ಟ್ರೈ ಮಾಡಿ, ಓಕೆನಾ? ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಎಲ್ರಿಗೂ ಶೇರ್ ಮಾಡಿ ವಿಡಿಯೋ ಆದಷ್ಟು, ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 40K complete ಆಗ್ಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.